ಆಕಾಶವಾಣಿ ಮಡಿಕೇರಿ. ಚಿಣ್ಣರಲೋಕ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಸಿಂಚನ.
ಸೇವಂತಿಗೆ ಚೆಂಡಿನಂಥ ಮುದ್ದು ಕೋಳಿ, ಎಲ್ಲ ಹುಡುಗಿರಿವಳನ್ನೋಡಿ ಸ್ವಲ್ಪ ಕಲ್ತ್ಕೊಳ್ಳಿ.
ಮಕ್ಕಳೇ ನಮಸ್ಕಾರ. ಇವತ್ತಿನ ಸಿಂಚನ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇದೀಗ ನಿಮ್ಮೊಂದಿಗೆ ನಾನು ನಿಮ್ಮ ವಿದ್ಯಕ್ಕ. ಇವತ್ತು ನಮ್ಮ ಜೊತೆಗೆ ಇರುವಂಥ ಒಬ್ಬ ಬಾಲಕ ಯಾರು ಅಂತ ಇವನನ್ನ ಮಾತಾಡಿಸ್ತಾ ತಿಳ್ಕೊಳ್ಳೋಣ ಬನ್ನಿ. ಹಾಯ್.
Hi madam.
ನಿನ್ನ ಹೆಸರೇನು?
ನನ್ನ ಹೆಸರು ಚಿರಂತ್.
ಚಿರಂತ್. ಯಾವ ಕ್ಲಾಸಲ್ಲಿ ಓದ್ತಾ ಇದೀಯಾ ಚಿರಂತ್?
ನಾನು ಈಗ 5 ಮೇಡಮ್.
5ನೇ ಕ್ಲಾಸಲ್ಲಿ ಓದ್ತಾ ಇದ್ದೀಯಾ?
ಹೌದು.
ನೀನು ಯಾವ ಶಾಲೆಯಲ್ಲಿ ಓದ್ತಾ ಇದ್ದೀಯಾ?
ನಾನು PMT ಶಾಲೆ ಮೂರ್ನಾಡು.
ನಿನ್ನ ಊರು ಯಾವುದು?
ನಮ್ಮೂರು ಮೂರ್ನಾಡು.
ಮೂರ್ನಾಡು. ನಿನ್ನ ಅಪ್ಪ ಅಮ್ಮ ಯಾರು?
ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪನ ಹೆಸರು ರಮೇಶ್, ನಮ್ಮ ಅಮ್ಮನ ಹೆಸರು ಶಾರದಾ.
ಶಾರದಾ. ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ದಾರೆ?
ಅಮ್ಮ ಮನೇಲಿದ್ದಾರೆ, ಅಪ್ಪ ಆರ್ಕೆಸ್ಟ್ರಿಗೆ ಹೋಗ್ತಾರೆ.
ಹಾಂ, ಆರ್ಕೆಸ್ಟ್ರಾಕ್ಕೆ ಹೋಗ್ತಾರಾ? ಎಲ್ಲೆಲ್ಲ ಹೋಗ್ತಾರೆ?
ಅಪ್ಪ ಮಂಗಳೂರು, ಬೆಂಗಳೂರು ಅಷ್ಟೆ.
ಹಾಂ ಹಾಂ, ಹೌದಾ? ಮನೇಲಿ ಯಾರೆಲ್ಲ ಇರೋದು?
ಮನೇಲಿ ನಾನು, ಅಪ್ಪ, ಅಮ್ಮ ಮತ್ತು ಅಜ್ಜಿ.
ಹಾಂ ಹಾಂ ಹಾಂ, ಅಜ್ಜಿ. ನೀನೊಬ್ಬನೇನಾ ಮಗ?
ಹಾಂ,
ಆಮೇಲೆ ಶಾಲೆಗೆ ಹೇಗೆ ಹೋಗ್ತೀಯಾ? ಹತ್ರನ ಶಾಲೆ?
ಹತ್ರ ಶಾಲೆ.
ಹಾಂ, ನಡೆದು ಹೋಗ್ತೀಯಾ?
ಹಾಂ.
ಎಷ್ಟೊತ್ತಿಗೆ ಹೊರಡ್ತೀಯಾ?
ನಾನು ಎದ್ದೇಳೋದು 6 ಗಂಟೆಗೆ, ಸ್ಕೂಲಿಗೆ ಹೊರಡೋದು 8.
ಹಾಂ, 8 ಗಂಟೆಗೆ. 6 ಗಂಟೆಗೆ ಏಳ್ತೀಯಾ?
ಹ್ಞೂ.
6 ಗಂಟೆಗೆ ಎದ್ಮೇಲೆ ಏನೆಲ್ಲ ಮಾಡ್ತೀಯಾ?
ನಾನು ನೀರೆತ್ತೀನಿ.
ಎಲ್ಲಿಂದ ನೀರು ಎತ್ತುತ್ತೀಯಾ?
ನಾವು ಬಾವಿಂದ.
ಬಾವಿಯಿಂದ ನೀರು ತೆಗಿತೀಯಾ? ಹೇಗೆ?
ಅದು ಹಗ್ಗದಲ್ಲಿ ಕಟ್ಟಿ ಇಡೋದು.
ಬಿಂದಿಗೆನ? ತೂಕ ಇರಲ್ವಾ ಅದು ಬಿಂದಿಗೆ?
ತೂಕ ಇರಲ್ಲ, ನಾ ಚಿಕ್ಕದಾಕೋದು.
ಚಿಕ್ಕದು. ನೀರು ತಂದು ಕೊಡ್ತೀಯಾ ಅಮ್ಮನಿಗೆ ಅಡುಗೆಗೆ?
ಹಾಂ, ನೀರು. ಹಾಂ.
ಎಷ್ಟು ಬಿಂದಿಗೆ ನೀರು ತೆಗಿತೀಯ ನೀನು?
ನಾನು ತುಂಬ ಬಿಂದಿಗೆ ನೀರು ತೆಗೆ.
ತುಂಬ ನೀರು ತೆಗಿತೀಯ, ಮನೆಗೆ ತಗೊಂಡು ಹೋಗ್ತೀಯ? ಬಾವಿ ಹತ್ತಿರ ಇದೆಯಾ ಮನೆಗೆ?
ಹಾಂ, ಹೌದು ಮೇಡಮ್.
ಆಮೇಲೆ ಏನು ಮಾಡ್ತೀಯಾ?
ಆಮೇಲೆ ಶಾಲೆದು ಶೂಸೆಲ್ಲ ಒರೆಸ್ಕೊಳ್ತೀನಿ.
ಹ್ಞೂ
ಮತ್ತು ಬುಕ್ಸೆಲ್ಲ ಬ್ಯಾಗಿಗೆ ಹಾಕ್ಕೊಳ್ತೀನಿ.
ಹ್ಞೂ ಹ್ಞೂ
ತಟ್ಟೆ ಗ್ಲಾಸ್ ಹಾಕ್ಕೊಳ್ತೀನಿ. ಬಟ್ಟೆನ ಐರನ್ ಮಾಡ್ಕೊಳ್ತೀನಿ.
ಹಾಂ,
ಮತ್ತು ಸ್ಕೂಲಿಗೆ ಹೊರಡೋತ್ತಿಗೆ ಹಾಕೊಂಡು.
ಹೌದಾ? ಈಗ ಬಟ್ಟೆ ಎಲ್ಲ ನೀನೇ ಒಗೀತೀಯಾ?
ಹಾಂ.
ಹಾಗಾದರೆ ಸ್ನಾನ ಎಲ್ಲ ನೀನೇ ಮಾಡ್ಕೊಳ್ತೀಯಾ?
ಹಾಂ, ಸ್ನಾನ ಎಲ್ಲ ನಾನೇ ಮಾಡ್ಕೊಳ್ತೀನಿ.
ನೀನೇ ಮಾಡ್ಕೊಳ್ತೀಯ, ನಿನ್ನ ಕೆಲಸನ ನೀನೇ ಮಾಡ್ಕೊಳ್ತೀಯ.
ಹಾಂ.
ಆಮೇಲೆ ಮನೇಲಿ ಅಮ್ಮನಿಗೆ ಬೇರೆ ಯಾವುದೆಲ್ಲ ಸಹಾಯ ಮಾಡ್ತೀಯಾ? ನೀರಂತೂ ತಂದು ಕೊಡ್ತೀಯ ಬಾವಿಯಿಂದ ಎಳೆದು.
ಹಾಂ.
ಹಾಂ, ಆಮೇಲೆ?
ಅಮ್ಮನಿಗೆ ಪಾತ್ರೆ ತೊಳೆದು ಕೊಡ್ತೀನಿ.
ಹಾಂ, ವೆರಿ ಗುಡ್.
ಮತ್ತು ಅಮ್ಮ ಗುಡ್ಸೊತ್ತಿಗೆಲ್ಲ ಸಹಾಯ ಮಾಡ್ತೀನಿ.
ಹ್ಞೂ, ಹೇಗೆ ಸಹಾಯ ಮಾಡ್ತೀಯಾ?
ಮತ್ತು ಹಾಂ, ನಾನು ಅಮ್ಮನ ಕೈಯಿಂದ ಇಸ್ಕೊಂಡು ಗುಡಿಸ್ತೀನಿ.
ನೀನು ಗುಡಿಸ್ತೀಯಾ? ಹಾಂ ಹಾಂ
ಮತ್ತು ಇದು ನೆಲ ಒರೆಸ್ತೀನಿ, ಅಮ್ಮನಿಗೆ ಸಹಾಯ ಮಾಡ್ತೀನಿ.
ಹಾಂ ಹ್ಞೂ.
ಅಷ್ಟು.
ಆಮೇಲೆ ಅಡಿಗೆಯಲ್ಲಿ ಏನಾದರೂ ಸಹಾಯ ಮಾಡ್ತೀಯಾ?
ಹಾಂ, ಸಹಾಯ ಮಾಡ್ತೀನಿ.
ಹೇಗೆ?
ತರಕಾರಿ ಕಟ್ ಮಾಡಿಕೊಡ್ತೀನಿ.
ಹಾಂ,
ಮತ್ತು ಟೊಮೆಟೊ ಎಲ್ಲ ತಗೊಬಂದು ಕೊಡ್ತೀನಿ.
ಮಾರ್ಕೆಟಿಂದ?
ಅಲ್ಲ, ಬುಟ್ಟಿಯಿಂದ.
ಬುಟ್ಟಿಯಿಂದ, ಓಕೆ.
ಹ್ಞೂ, ಅಷ್ಟೆ.
ಹಾಂ, ತರಕಾರಿ ಎಲ್ಲ ಮನೆಯಲ್ಲಿ ಬೆಳೀತೀರಾ ಇಲ್ಲ ಸಂತೆಯಿಂದ ತರ್ತೀರಾ?
ಸಂತೆಯಿಂದ ತರೋದು.
ತರೋದಾ? ಏನೆಲ್ಲ ತರಕಾರಿಯನ್ನು ಉಪಯೋಗಿಸ್ತೀರಾ ನೀವು?
ನಾವು ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ,
ಹ್ಞೂ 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 ಹ್ಞೂ. ಹಾಂ, ಆಮೇಲೆ?
ನುಗ್ಗೆಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ, ಬೀಟ್ರೂಟ್ ಅಷ್ಟೆ.
ಹಾಂ ಹಾಂ ಹ್ಞೂ ಹ್ಞೂ. ಸೌತೆಕಾಯಿ ಇಲ್ವಾ?
ಹಾಂ. ಹಾಂ, ಬೀನ್ಸ್.
ಬೀನ್ಸ್?
ಹಾಂ, ಮಾಡ್ತೀವಿ.
ಸೋರೆಕಾಯಿ ಮಾಡ್ತೀರಾ? ಹಾಂ, ಮರ್ತೋಯ್ತು ಅಲ್ವಾ?
ಹೌದು, ಬದನೆಕಾಯಿ ಮಾಡ್ತೀವಿ.
ಬದನೆಕಾಯಿ? ಬದನೆಕಾಯಿ ತಿಂತೀಯಾ?
ಹಾಂ, ತಿಂತೀವಿ.
ಹ್ಞೂ. ನಿಂಗೆ ಯಾವ ತರಕಾರಿ ತುಂಬ ಇಷ್ಟ?
ನನಗೆ ತುಂಬ ಇಷ್ಟ ಇದು ಕ್ಯಾರೆಟು ಮತ್ತು ಟೊಮೆಟೊ, ಈರುಳ್ಳಿ.
ಹಸಿಯಾಗಿ ತಿಂತೀಯಾ? ಹ್ಞೂ,
ಹಾಂ, ನಾ ಕ್ಯಾರೆಟ್ ಹಸಿಯಾಗಿ ತಿಂತೀನಿ.
ತುಂಬ ಒಳ್ಳೆಯದಲ್ವಾ ಆರೋಗ್ಯಕ್ಕೆ?
ಹಾಂ,
ಯಾವ ರೀತಿ ಅಂತ ಗೊತ್ತಾ?
ಕಣ್ಣಿಗೆ ಒಳ್ಳೆಯದು.
ಹಾಂ, ಹೌದು. ಆಮೇಲೆ ತಿಂಡಿಗಳು ಏನೆಲ್ಲ ಇಷ್ಟ ನಿನಗೆ?
ನನಗೆ ತಿಂಡಿ ಬಿಸ್ಕೆಟ್.
ಹ್ಞೂ, ಅದು ಹೊರಗಿನದ್ದಾಯಿತು. ಮನೆಯಲ್ಲಿ ಮಾಡುವ ತಿಂಡಿಗಳು ಯಾವುದು ಇಷ್ಟ? ನಿಮ್ಮ ಅಮ್ಮ ಮಾಡ್ತಾರಲ್ವಾ ತಿಂಡಿ ಮನೆಯಲ್ಲಿ, ಯಾವುದು ಇಷ್ಟ ನಿನಗೆ?
ನನಗೆ ಅಮ್ಮ ಮಾಡೋದು ಚಿಪ್ಸ್ ಇಷ್ಟ.
ಹ್ಞೂ
ಚಿಪ್ಸ್ ಮನೆಯಲ್ಲೇ ಮಾಡ್ತಾರೆ, ಆಲೂಗಡ್ಡೆ ಚಿಪ್ಸ್.
ಹ್ಞೂ. ಬಾಳೆಕಾಯಿ ಚಿಪ್ಸಾ?
ಹ್ಞೂ, ಬಾಳೆಕಾಯಿ ಚಿಪ್ಸ್ ಮಾಡ್ತಾರೆ, ಯಾವುದೋ ಚಿಪ್ಸ್.
ಹ್ಞೂ. ಆಲೂಗೆಡ್ಡೆ ಚಿಪ್ಸ್ ಮಾಡ್ತಾರಾ?
ಹಾಂ, ಆಲೂಗಡ್ಡೆ. ಮತ್ತು ಫ್ರೆಂಚ್ ಫ್ರೈ ಮಾಡ್ತಾರೆ.
ಹಾಂ, ಆ ತಿಂಡಿಗಳೆಲ್ಲ ಇಷ್ಟ ನಿನಗೆ.
ಹೌದು.
ಅದು ಬಿಟ್ಟು ಅದು ಎಣ್ಣೆ ತಿಂಡಿಗಳಾಯಿತು. ಈಗ ಬೆಳಗಿನ ತಿಂಡಿಗೆ ಏನೆಲ್ಲ ತಿಂಡಿ ಮಾಡ್ತಾರೆ ನಿಮ್ಮಮ್ಮ?
ಹ್ಞೂ. ಅಮ್ಮ ಇಡ್ಲಿ ಮಾಡ್ತಾರೆ, ಚಟ್ನಿ ಮಾಡ್ತಾರೆ, ಮತ್ತು ಇದು ಚಪಾತಿ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ.
ಹಾಂ ಹ್ಞೂ. ಅಕ್ಕಿ ರೊಟ್ಟಿನಾ? ಹ್ಞೂ ಹ್ಞೂ.
ಅಕ್ಕಿ ರೊಟ್ಟಿ. ಮತ್ತು ಪಾಯಸ ಮಾಡ್ತಾರೆ,
ಹಾಂ, ಯಾವ ಪಾಯಸ ಮಾಡ್ತಾರೆ?
ರವೆ ಪಾಯಸ.
ರವೆ ಪಾಯಸ ಇಷ್ಟನಾ ನಿನಗೆ?
ನನಗೆ ತುಂಬ ಇಷ್ಟ.
ಹಾಂ, ದೋಸೆ ಮಾಡ್ತಾರಾ?
ದೋಸೆ ಮಾಡ್ತಾರೆ.
ಏನು ನೀರು ದೋಸೆನಾ, ಹುಳಿ ದೋಸೆನಾ?
ನೀರು ದೋಸೆ.
ಹುಳಿ ದೋಸೆ ಮಾಡಲ್ವಾ?
ಮಾಡಲ್ಲ.
ಮಾಡಲ್ಲ. ಆಮೇಲೆ ಉಪ್ಪಿಟ್ಟು ಮಾಡ್ತಾರಾ?
ಉಪ್ಪಿಟ್ಟು ಮಾಡ್ತಾರೆ.
ರವೆ ಉಪ್ಪಿಟ್ಟ, ಅಕ್ಕಿ ಉಪ್ಪಿಟ್ಟ?
ರವೆ ಉಪ್ಪಿಟ್ಟು.
ಅಕ್ಕಿ ಉಪ್ಪಿಟ್ಟು ಮಾಡಲ್ಲ.
ಇಲ್ಲ.
ಆಮೇಲೆ?
ಆಮೇಲೆ ಇದು ಪೂರಿ ಮಾಡ್ತಾರೆ.
ಪೂರಿ ಮಾಡ್ತಾರಾ? ಪಲಾವ್ ಮಾಡ್ತಾರಾ?
ಪಲಾವ್ ಮಾಡ್ತಾರೆ.
ಹಾಂ.
ಚಿತ್ರಾನ್ನ ಮಾಡ್ತಾರೆ.
ಚಿತ್ರಾನ್ನ ಮಾಡ್ತಾರೆ. ಅದರಲ್ಲಿ ಯಾವುದು ಇಷ್ಟ ನಿಮಗೆ ತುಂಬ?
ನನಗೆ ತುಂಬ ಇಷ್ಟ ಇದು ಪಲಾವ್.
ಪಲಾವ್ ತುಂಬ ಇಷ್ಟ.
ತರಕಾರಿ.
ತರಕಾರಿ ಪಲಾವ್. ಆಮೇಲೆ ಸಿಹಿ ತಿಂಡಿಗಳನ್ನ, ಸ್ವೀಟ್ಗಳನ್ನ ಏನೆಲ್ಲ ಮಾಡ್ತಾರೆ?
ಸ್ವೀಟ್
ಪಾಯಸ ಹೇಳಿದೆ, ಅದರಲ್ಲೂ ರವೆ ಪಾಯಸ ಹೇಳಿದೆ. ಇನ್ನೇನೆಲ್ಲ ಪಾಯಸ ಮಾಡ್ತಾರಮ್ಮ?
ಅಮ್ಮ ಅಕ್ಕಿ ಪಾಯಸ ಮಾಡ್ತಾರೆ.
ಹಾಂ.
ಮತ್ತು ಇದು ಶಾವಿಗೆ ಪಾಯಸ, ಮತ್ತು ಹೆಸರುಬೇಳೆ ಮಾಡ್ತಾರೆ.
ಮಾಡ್ತಾರೆ. ಆಮೇಲೆ?
ಆಮೇಲೆ ಸ್ವೀಟ್ ಗುಲಾಬ್ ಜಾಮೂನ್, ಮತ್ತು ಇದು ಚಂಪಕಲಿ, ಮೈಸೂರು ಪಾಕ್, ಲಾಡು, ಕ್ಯಾರೆಟ್ ಹಲ್ವಾ.
ಬೇರೆ ಸ್ವೀಟ್ ಏನು ಮಾಡ್ತಾರೆ? ಹಾಂ. ಬೀಟ್ರೂಟ್ ಹಲ್ವಾ ಮಾಡ್ತಾರಾ?
ಬೀಟ್ರೂಟ್ ಹಲ್ವಾ ಮಾಡಲ್ಲ.
ಮಾಡಲ್ಲ. ಆಮೇಲೆ?
ಆಮೇಲೆ ಕೇಸರಿ ಭಾತ್ ಮಾಡ್ತಾರೆ.
ಕೇಸರಿ ಭಾತ್. ಮಾಡ್ತಾರೆ. ಹಾಂ, ಇದೆಲ್ಲ ಮಾಡ್ತಾರೆ ಸ್ವೀಟ್ಗಳನ್ನ. ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನಿಮಗೆ?
ನನಗೆ ಅದರಲ್ಲಿ ಮೈಸೂರು ಪಾಕ್.
ಮೈಸೂರು ಪಾಕ್ ಇಷ್ಟ. ಅಮ್ಮ ನನಗೆ ಸ್ವೀಟ್ ತಿನ್ನಬೇಕು, ಇಂಥದ್ದು ಮಾಡು ಅಂತ ಹೇಳ್ತೀಯಾ?
ಹೇಳ್ತೀನಿ.
ಅಲ್ಲ, ಅವರಾಗಿ ಮಾಡ್ತಾರಾ?
ನಾನು ಹೇಳ್ತೀನಿ.
ಹಾಂ.
ನಾನು ಹೇಳಿದ್ರು ಕೂಡ ಮಾಡ್ತಾರೆ, ಹೇಳದಿದ್ರು.
ಹೇಳ್ದಿದ್ರು ಮಾಡ್ತಾರೆ. ಹೇಳಿದರೆ ಹೇಳಿದ ಕೂಡಲೇ ಮಾಡಿಕೊಡ್ತಾರೆ. ನಿಂಗೆ ಯಾರನ್ನ ತುಂಬ ಇಷ್ಟ? ಅಪ್ಪನ ಇಷ್ಟನಾ, ಅಮ್ಮನ ಇಷ್ಟನಾ?
ನನಗೆ ಎರಡು ಜನನೂ ಇಷ್ಟ.
ಇಬ್ಬರನ್ನು ಇಷ್ಟ.
ತುಂಬ ಇಷ್ಟ.
ಅಜ್ಜಿನ?
ಅಜ್ಜಿನೂ ತುಂಬ ಇಷ್ಟ.
ಅಜ್ಜಿಗೆ ನಿನ್ನನ್ನು ತುಂಬ ಖುಷಿನಾ?
ಹಾಂ.
ನಿಂಗೂ ತುಂಬ ಖುಷಿ.
ಹಾಂ.
ಅಜ್ಜಿ ಕತೆ ಹೇಳ್ತಾರಾ, ಹಾಡು ಹೇಳ್ತಾರಾ ನಿಂಗೆ?
ನನಗೆ ಹಾಡು ಹೇಳ್ತಾರೆ.
ಹಾಡು ಹೇಳ್ತಾರೆ. ಕತೆ ಹೇಳಲ್ಲ?
ಕತೆ
ಇಲ್ಲ. ನೀನು ಕತೆ ಹೇಳ್ತೀಯಾ?
ನಾನು ಕತೆ ಹೇಳ್ತೀನಿ.
ಓದ್ತೀಯಾ ಕತೆ ಪುಸ್ತಕ ಏನಾದರೂ?
ಕತೆ ಪುಸ್ತಕ ಓದ್ತೀನಿ.
ಯಾವ ಕತೆ ಪುಸ್ತಕಗಳನ್ನ ಓದ್ತೀಯಾ ನೀನು?
ನಾನು ಮರದಲ್ಲಿ ಒಂದು ಕೋತಿ. ಸ್ಕೂಲಲ್ಲಿ ತುಂಬ ಪುಸ್ತಕ ಇರ್ತದೆ.
ಲೈಬ್ರರಿ ಇದೆಯಾ? ಗ್ರಂಥಾಲಯ.
ಅದರಲ್ಲಿ ಇದು ಕತೆಗಳನ್ನೆಲ್ಲ ತೆಗೆದು ಓದ್ತೀನಿ.
ಅಲ್ಲಿ ಯಾವುದೆಲ್ಲ ಕತೆ ಇದೆ? ಬೀರಬಲನ್ ಕತೆಗಳಿದೆಯಾ? ತೆನಾಲಿ ರಾಮಕೃಷ್ಣನ್ ಕತೆಗಳಿದೆಯಾ? ಅಕ್ಬರ್ ಬೀರ್ಬಲ್ ಕತೆ ಇದೆಯಾ?
ಅಭಿಮನ್ಯು ಕತೆ ಇದೆ.
ಹಾಂ.
ತೆನಾಲಿ ರಾಮಕೃಷ್ಣಂದು.
ಅದೆಲ್ಲ ಓದ್ತೀಯಾ? ಈಗ ಒಂದು ಕತೆ ಹೇಳ್ಬೋದಾ?
ಈಗ.
ಹಾಂ, ನೆನಪಾಗುತ್ತೆ ಏನಾದರೂ ಕತೆ?
ಕತೆ.
ಪುಟ್ಟ ಕತೆ.
ಹೇಳ್ತೀನಿ.
ಹಾಂ, ಹೇಳು.
ಒಂದು ದಿನ.
ಕತೆ ಹೆಸರು?
ಕತೆ ಹೆಸರು. ಕತೆ ಹೆಸರು ಅಷ್ಟು ಜ್ಞಾನ ಇಲ್ಲ.
ನೆನಪಾಗ್ತಾ ಇಲ್ಲ. ಆಯಿತು, ಕತೆ ಹೇಳು.
ಒಂದು ದಿನ ಒಬ್ಬ ಟೋಪಿ ಮಾರವನು ವಿಶ್ರಾಂತಿ ತಗೊಳ್ಳಕ್ಕೆ ಮರದ ಕೆಳಗೆ ಕೂತಿದ್ದ.
ಹಾಂ.
ಅವಾಗ ಮೇಲೆ ಕೋತಿಗಳು ಕೂತಿದ್ದವು.
ಹ್ಮ್. ಮರದ ಮೇಲೆ.
ಮರದ ಮೇಲೆ. ಇವನು ವಿಶ್ರಾಂತಿ ತಕೊಳ್ಳೋ ಇದರಲ್ಲಿ ಮಲ್ಲಿಗೆ ಬಿಟ್ಟಿದ್ದ.
ನಿದ್ರೆ ಮಾಡಿದ್ದ.
ನಿದ್ರೆ.
ಆಯ್ತು.
ಮತ್ತೆ ಇದು ಕೋತಿಗಳು ಅವನು ತಂದ ಬುಟ್ಟಿಯಲ್ಲಿ ಟೋಪಿನೂ ಕಂಡು ಕೋತಿ ಹೇಳಿತು, ಇಲ್ಲಿ ನೋಡು, ಯಾವುದೋ ಬಾಲಕ ಟೋಪಿ ತಂದಿದ್ದಾನೆ, ನಾವು ಹಾಕೊಳ್ಳುವ. ಇನ್ನೊಂದು ಕೋತಿ ಹೇಳುತ್ತದೆ, ಅವನು ಟೋಪಿ ಅಲ್ಲೇ ಇಟ್ಟಿದ್ದಾನೆ, ಬುಟ್ಟಿಯಲ್ಲಿ ಉಂಟು, ಹೋಗಿ ತಕೊಳ್ಳುವ. ಅವಾಗ ಅವಂದು ಮೇಲೆ ಇದಿತ್ತು ಬುಟ್ಟಿ, ಬುಟ್ಟಿ ಗಂಟಾಕಿದ್ದ. ಮತ್ತೆ ಕೋತಿಗಳು ಒಂದು ಆಲೋಚನೆ ಮಾಡಿತು, ನಾವು ಅದನ್ನು ತಕೊಳ್ಳುವ ಅಂತ. ಎಲ್ಲ ಕೋತಿಗಳು ಸೇರ್ಕೊಂಡು ಮತ್ತೆ ಬುಟ್ಟಿಯಲ್ಲಿದ್ದ ಟೋಪಿ ಎಲ್ಲ ತಕೊಂಡು ಹಾಕೊಂಡವು. ಮತ್ತೆ ಆ ಬಾಲಕ ಎದ್ದು ನೋಡಿದ,
ಟೋಪಿಗಳಿಲ್ಲ.
ಟೋಪಿಗಳಿಲ್ಲ, ಕೋತಿಗಳು ಹಾಕೊಂಡಿದ್ದವು. ಮತ್ತೆ ನನ್ನ ಟೋಪಿ ಕೊಡಿ ಅಂತ ಹೇಳ್ದ. ಅವಾಗ ಕೋತಿ ಹೇಳಿತು, ನಾವಿದನ್ನು ಕೊಡಲ್ಲ, ಕೊಟ್ರೆ ನಮಗೆ ಟೋಪಿ ಕೊಡು ಅಂತಂದ್ರು. ಮತ್ತೆ ಅವನು ಯೋಚನೆ ಮಾಡ್ದ, ಹೆಂಗೆ ಟೋಪಿಸ್ಕೊಳ್ಳೋದು ಅಂತ. ಜ್ಞಾನ ಮಾಡಿ ಜ್ಞಾನ ಮಾಡಿ ಒಂದು ಆಲೋಚನೆಗೆ ಬಂದ. ಅವನ ಜೊತೆ ಒಂದು ದೊಡ್ಡ ಟೋಪಿ ಇತ್ತು, ಅವನು ಹಾಕೊಂಡಿದ್ದ. ಅದನ್ನು ಕೊಡುವ, ಅವಾಗ ನನ್ನ ಟೋಪಿ ಎಲ್ಲ ತಗೊಳ್ಳುವ ಅಂತ ಜ್ಞಾನ ಮಾಡಿದ. ಮತ್ತೆ ಇಲ್ಲಿ ಕೇಳಿ, ನನ್ನ ಟೋಪಿ ನಿಮಗೆ ಕೊಡುತ್ತೇನೆ, ನೀವು ನನ್ನ ಟೋಪಿ ಕೊಡುತ್ತೀರಾ ಅಂತ ಕೇಳಿದ. ಅದಕ್ಕೆ ಕೋತಿ ಹೇಳಿತು, ನಾವು ಕೊಡ್ತೀವಿ, ಫಸ್ಟ್ ನೀ ಕೊಡು ಅಂತ ಹೇಳಿದ್ರು.
ಅವನ ಟೋಪಿಯನ್ನ.
ಮತ್ತೆ ಅವನು ಕೊಟ್ಟ, ಆ ಕೋತಿಗಳು ಕೊಟ್ವು. ಮತ್ತೆ
ಅವನ ಟೋಪಿಯನ್ನ ಕೊಟ್ಟ, ಆ ಕೋತಿಗಳು ಅವನಿಗೆ ಆ ಉಳಿದ ಟೋಪಿಗಳನ್ನ ವಾಪಸ್ ಕೊಟ್ವು. ಚೆನ್ನಾಗಿತ್ತು ಕತೆ. ಹಾಗೆ ಕತೆಗಳನ್ನ ಬೇಕಾದಷ್ಟು ನೀನು ಓದ್ತೀಯ, ಕಲ್ತ್ಕೊಳ್ತೀಯ. ನಿನ್ನ ಮನೇಲಿ ಬಂದು ಹೇಳ್ತೀಯ ಕತೆ?
ಹೇಳ್ತೀನಿ.
ಹೇಳ್ತೀಯ. ಬರೆಯೋ ಅಭ್ಯಾಸ ಇದೆಯಾ?
ಬರೆಯೋ ಅಭ್ಯಾಸ ಇದೆ.
ಕತೆ ಬರೀತೀಯಾ?
ಕತೆ ಬರಿತೀನಿ.
ಮತ್ತೇನು ಬರೀತೀಯಾ?
ಕವನ ಬರಿತೀನಿ.
ಕವನ ಬರೀತೀಯಾ? ನೆನಪಿದೆಯಾ ಯಾವುದಾದ್ರೂ ಕವನ ಬರೆದಿದ್ದು?
ಕವನ ನೆನಪಿಲ್ಲ, ಆದರೆ ಇದು ಗೊತ್ತುಂಟು.
ಏನು?
ಕೈ ಕೆಸರಾದರೆ ಬಾಯಿ ಮೊಸರು.
ಗಾದೆ ಮಾತು. ಒಂದು ಹೇಳಿದೆ, ಇನ್ನು ಬೇರೆ ಹೇಳ್ತೀಯಾ?
ಇನ್ನು ಅಷ್ಟು
ನೆನಪಾಗ್ತಾ ಇಲ್ಲ. ಈಗ ಹಾಡು ಹೇಳ್ತೀನಿ ಅಂತ ಹೇಳ್ದೆ ಅಲ್ವಾ?
ಹಾಡು
ಒಂದು ಹಾಡು ಹೇಳ್ತೀಯಾ?
ಅರ್ಧನೇ ಗೊತ್ತಿರೋದು.
ಮಕ್ಕಳ ಹಾಡು ಗೊತ್ತಾ?
ಮಕ್ಕಳ ಹಾಡು ಗೊತ್ತು ನನಗೆ. ಸ್ಕೂಲಲ್ಲೊಂದು ಹಾಡು ಹೇಳ್ಕೊಟ್ಟಿದ್ರು ನಮ್ಮ ಟೀಚರ್. ಅದು ಜ್ಞಾನನೇ ಬರ್ತಿಲ್ಲ, ಅದು ಕನ್ನಡದು.
ಪದ್ಯಗಳು ಬಾಯ್ಪಾಠ ಕಲಿಯಲ್ವಾ ನೀವು ಶಾಲೆಯಲ್ಲಿ?
ಬಾಯ್ಪಾಠ ಕಲಿತೀವಿ, ಜ್ಞಾನ ಐತಿ.
ಮರಿಬಾರ್ದಲ್ವಾ ಕಲ್ತಿದ್ದನ್ನು? ಮತ್ತೆ ನಿಮಗೆ ಶಾಲೆಯಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ?
ನಮಗೆ ಇದು ಕತೆಗಳು, ಹಾಡುಗಳು, ಓದು ಬರಹಗಳು. ಚೆನ್ನಾಗಿ ಬರಿಬೇಕು ಅಂತಂತಾರೆ, ಬರ್ದಿಲ್ಲ ಅಂದರೆ ಗಟ್ಟಿಯಾಗಿ ಓದಬೇಕು ಅಂತ ಹೇಳ್ತಾರೆ ಟೀಚರ್. ಮತ್ತೆ ಆಟ ಆಡುವಾಗ ಚೆನ್ನಾಗಿ ಓಡು ಗಟ್ಟಿಯಾಗಿ ಅಂತ ಹೇಳ್ತಾರೆ.
ನಿಮ್ಮ ಶಾಲೆಯಲ್ಲಿ ಯಾರೆಲ್ಲ ಟೀಚರ್ಗಳಿದ್ದಾರೆ ನಿಮಗೆ, ಶಿಕ್ಷಕರು?
ಶಿಕ್ಷಕರು ನಮಗೆ PT teacher, ಮತ್ತು ಜಲ್ಜಾಕ್ಷಿ ಟೀಚರ್, ರಾಜಮ್ಮ ಟೀಚರ್, ಮತ್ತು ಪ್ರೇಮಲತಾ ಟೀಚರ್, ಮತ್ತು Megha teacher, Pushpavathi teacher, Rajesh sir, ಇನ್ನೊಂದು ಸರ್ ಇದ್ದಾರೆ ಸಂದೀಪ್ ಸರ್, ಜ್ಯೋತಿ ಟೀಚರ್.
ನಿಮ್ಮ ಮುಖ್ಯೋಪಾಧ್ಯಾಯರು ಯಾರು?
Pushpavathi teacher.
Pushpavathi teacher. PT teacher ಹೆಸರೇನು?
PT teacher ಹೆಸರು ಪ್ರೇಮಲತಾ ಟೀಚರ್.
ಪ್ರೇಮಲತಾ ಟೀಚರ್. ಎಷ್ಟನೇ ತರಗತಿವರೆಗೆ ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ 8.
1ರಿಂದ 8?
1ರಿಂದ 8.
ಏನೆಲ್ಲ ಕಲಿಸ್ತಾರೆ, ಯಾವ ವಿಷಯಗಳೆಲ್ಲ ಇದೆ?
ನಮಗೆ ಕನ್ನಡ, ಇಂಗ್ಲಿಷ್, ಪರಿಸರ ಅಧ್ಯಯನ, ಗಣಿತ, ಇಂಗ್ಲಿಷ್, ಹಿಂದಿ ಈಗ 5ನೇ.
ಹಿಂದಿ. ಇನ್ನೂ ಇದೆಯಾ ಹಿಂದಿ? ಇಷ್ಟರವರೆಗೆ ಇರಲಿಲ್ಲ. ನೀನು ಹೇಗೆ ಓದ್ತೀಯಾ?
ನಾನು ಚಂದ ಓದ್ತೀನಿ.
ಚಂದ ಓದ್ತೀಯಾ. ಈಗ ನೀನು ಬೆಳಿಗ್ಗೆ 6 ಗಂಟೆಗೆ ಏಳ್ತೀನಿ ಅಂತ ಹೇಳಿದೆ. 8 ಗಂಟೆವರೆಗೆ ನಿನ್ನ ಕೆಲಸಗಳನ್ನ ನೀನು ಮಾಡ್ಕೊಳ್ತೀಯ. ಆಮೇಲೆ ಸಾಯಂಕಾಲ ಎಷ್ಟೊತ್ತಿಗೆ ಮನೆಗೆ ಬರ್ತೀಯಾ?
ನಾನು ಸ್ಕೂಲ್ ಬಿಟ್ಟಂಗೆ ಬರ್ತೀನಿ.
ಎಷ್ಟು ಗಂಟೆಗೆ?
4 ಗಂಟೆಗೆ.
4 ಗಂಟೆಗೆ ಬರ್ತೀಯಾ. ಆಮೇಲೆ ಏನು ಮಾಡ್ತೀಯಾ?
ಬಂದಂಗೆ ಬಟ್ಟೆ ಬದಲಿಸ್ತೀನಿ, ಮತ್ತೆ ಸ್ನಾನ ಮಾಡಿ ತಿಂಡಿ ಏನಾದರೂ ತಿಂತೀನಿ. ಮತ್ತೆ ಸಂಜೆ ಅಜ್ಜಿ ಬರ್ತಾರೆ. ಅಜ್ಜಿ ಬಂದ ಮೇಲೆ
ಅಜ್ಜಿ ಎಲ್ಲಿ ಹೋಗ್ತಾರೆ?
ಅಜ್ಜಿ ಕೆಲಸ. ಮತ್ತೆ ಬಂದ ಮೇಲೆ ಮನೆ ಗುಡಿಸ್ತೀನಿ, ದೀಪ ಇಡ್ತೀನಿ, ಪೂಜೆ ಮಾಡ್ತೀನಿ. ಮತ್ತೆ ಸಾಯಂಕಾಲ ತರಕಾರಿ ಎಲ್ಲ ಹೆಚ್ಚಿಕೊಡ್ತೀನಿ.
ನೀನು ಹೋಮ್ವರ್ಕ್ ಎಲ್ಲ ಎಷ್ಟೊತ್ತಿಗೆ ಮಾಡ್ತೀಯ? ಹೋಮ್ವರ್ಕ್ ಇರಲ್ಲ?
ಹೋಮ್ವರ್ಕ್ ಇರ್ತದೆ.
ಮಾಡೋದು ಎಷ್ಟೊತ್ತಿಗೆ?
ನಾನು ಬೇಗ ಮಾಡ್ತೀನಿ.
ಅಂದರೆ?
ನಾನು ಮನೆಯೆಲ್ಲ ಗುಡಿಸಿ ಪೂಜೆ ಎಲ್ಲ ಮಾಡಿ ಮಾಡ್ತೀನಿ, ಬರಿತೀನಿ.
ಆಮೇಲೆ ಓದ್ಕೊಳ್ಳೋದು ಎಷ್ಟೊತ್ತಿಗೆ?
ಓದ್ಕೊಳ್ಳೋದು ಬರ್ದಾದ್ಮೇಲೆ ಸ್ವಲ್ಪ ಹೊತ್ತು ಬರ್ದಂಗೆ ನೀಟ್ ಅಕ್ಷರ ಹಂಗೆ ಹಾಕ್ತೀನಿ, ಮತ್ತೆ ಓದುತ್ತಾ ಕೂಡ್ತೀನಿ.
ಎಷ್ಟೊತ್ತವರೆಗೆ ಓದ್ತೀಯಾ? ಎಷ್ಟು ಗಂಟೆವರೆಗೆ?
ನಾನು ಊಟಕ್ಕೆ ಕರೀತಾರೆ, ಅಷ್ಟರವರೆಗೂ ಓದ್ಕೊಳ್ತೀನಿ.
ಹ್ಞೂ. ಎಷ್ಟು ಗಂಟೆಗೆ ಊಟ ಮಾಡೋದು?
ಊಟ ಮಾಡೋದು 9.
9 ಗಂಟೆವರೆಗೆ. 9 ಗಂಟೆವರೆಗೆ ಓದ್ತೀಯಾ, ಆಮೇಲೆ ಊಟ 9 ಗಂಟೆಗೆ.
ಹ್ಞೂ.
ಆಮೇಲೆ ಊಟ ಆದಮೇಲೆ ಏನು ಮಾಡ್ತೀಯಾ?
ಊಟ ಆದ ಮೇಲೆ ಮತ್ತೆ ಹಾಲು ಕುಡಿತೀನಿ.
ಹ್ಞೂ.
ಹಾಲು ಕುಡಿದು ಮಲಗ್ತೀನಿ.
ಹಲ್ಲುಜ್ಜಲ್ವಾ?
ಹಲ್ಲು ಸಾಯಂಕಾಲ ಹಲ್ಲು ಉಜ್ಜುತ್ತೀನಿ.
ಹ್ಞೂ. ರಾತ್ರಿ ಹಲ್ಲುಜ್ತೀಯಾ ಊಟ ಆದಮೇಲೆ?
ಹಾಂ ಹಾಂ
ಬೆಳಿಗ್ಗೆ ಹಲ್ಲುಜ್ತೀಯಾ, ರಾತ್ರಿ ಊಟ ಆದಮೇಲೆ ಹಲ್ಲುಜ್ಜಬೇಕಲ್ವಾ?
ಹಾಂ
ಯಾಕೆ ಹಲ್ಲುಜ್ಜಬೇಕು ರಾತ್ರಿ ಕೂಡ? ದಿವಸಕ್ಕೆ 2 ಸರಿ ಹಲ್ಲುಜ್ಜಬೇಕು ಯಾಕೆ?
ಹಾಂ. ಅದು ಹಲ್ಲುಗಳಲ್ಲಿ ಕೀಟಾಣು ಬಂದು ನಿಂತ್ಕೊಳ್ತದೆ, ಮತ್ತು ಅಲ್ಲೆಲ್ಲ ಹೋಯ್ತದೆ, ಹಲ್ಲು ಜೊತೆಗೆ ರಕ್ತ ಬರ್ತದೆ.
ಹ್ಞೂ. ಹೌದು. ಹ್ಞೂ. ಬಾಯಿ ಆರೋಗ್ಯ ಚೆನ್ನಾಗಿರಲ್ಲ ಅಲ್ವಾ? ಹಾಂ, ಹಲ್ಲುಗಳು ಚೆನ್ನಾಗಿರಲ್ಲ ಹಲ್ಲುಜ್ಜದಿದ್ರೆ.
ಹಾಂ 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 ಹಾಂ
ಹುಳ ಹಲ್ಲಾಗ್ತದೆ, ಹುಳುಕು ಹಲ್ಲು ಅಲ್ವಾ? ಹ್ಞೂ, ಹಲ್ಲು ಹಾಳಾಗ್ತದೆ, ನಮ್ಮ ಆರೋಗ್ಯನೂ ಕೆಡ್ತದೆ ಅಲ್ವಾ?
ಹಾಂ. ಹೌದು.
ಹಾಗಾಗಿ 2 ಸರಿ ಹಲ್ಲುಜ್ಜಬೇಕು ಅಲ್ವಾ? ಹ್ಞೂ. ಯಾರು ಹೇಳ್ಕೊಟ್ರು ನಿಮಗೆ ಹಲ್ಲುಜ್ಜಬೇಕು 2 ಸರಿ ದಿವಸಕ್ಕೆ ಅಂತ?
ನನಗೆ ಟೀಚರ್ಸ್ ಹೇಳ್ಕೊಡ್ತಾರೆ.
ಟೀಚರ್ಸ್ ಹೇಳ್ಕೊಡ್ತಾರೆ.
ಈ ಸ್ಕೂಲಲ್ಲಿ ಡಾಕ್ಟರ್ ಬಂದು ಹೇಳ್ತಾರೆ, 2 ಸಲ ಹಲ್ಲುಜ್ಜಬೇಕು, ಇಲ್ಲಾಂದರೆ ನಿಮ್ಮ ಹಲ್ಲು ಹೋಯ್ತದೆ, ಮತ್ತು ರಕ್ತ ಬರ್ತದೆ, ನಿಮ್ಮ ಹಲ್ಲಲ್ಲಿ ಕೀಟಾಣು ಎಲ್ಲ ಸೇರಿಕೊಳ್ತದೆ.
ಹಾಂ. ಹ್ಞೂ. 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 ಡಾಕ್ಟರ್ಸ್ ಆಗಾಗ ಬರ್ತಿರ್ತಾರ ಶಾಲೆಗೆ, ಭೇಟಿ ಕೊಡ್ತಾರೆ.
ಹಾಂ, ಬರ್ತೇನೆ. ಹಾಂ.
ಏನೆಲ್ಲ ಹೇಳ್ತಾರೆ ಆಗ?
ಆಗ ಇದು
ಹಲ್ಲಿನ ಬಗ್ಗೆ ಆಯಿತು, ಮತ್ತೇನೆಲ್ಲ ಹೇಳ್ಕೊಡ್ತಾರೆ?
ಮತ್ತೆ ಶ್ವಾಸಕೋಶದಲ್ಲಿ,
ಶ್ವಾಸಕೋಶದ ಬಗ್ಗೆ ಹೇಳ್ಕೊಡ್ತಾರೆ. ಹ್ಞೂ.
ಮತ್ತೆ ಹೆಂಗೆ ಜೀರ್ಣ ಆಗಿ ಹೋಯ್ತದೆ, ಮತ್ತು ಶ್ವಾಸನಾಳ, ಮೂತ್ರಪಿಂಡ, ಮೂತ್ರಕೋಶ.
ಹ್ಞೂ. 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 ಅದೆಲ್ಲದರ ಆರೋಗ್ಯದ ಬಗ್ಗೆ ಹೇಳ್ಕೊಡ್ತಾರೆ. ಶುದ್ಧ ಗಾಳಿ ಸೇವನೆ ಮಾಡಬೇಕು ಅಂತ ಹೇಳ್ತಾರಾ? ಹ್ಞೂ. ಪರಿಸರವನ್ನು ಶುದ್ಧವಾಗಿಡಬೇಕು ಅಂತ ಹೇಳ್ತಾರಾ? ನೀನು ಯಾವ ರೀತಿ ಪರಿಸರ ಶುದ್ಧವಾಗಿ ಇಡಲಿಕ್ಕೆ ಪ್ರಯತ್ನ ಮಾಡ್ತೀಯಾ?
ನಾನು ದಾರಿಯಲ್ಲಿ ಎಲ್ಲಾದರೂ ಪೇಪರ್ ಕಂಡರೆ ತಕೊಂಡೋಗಿ ಡಸ್ಟ್ಬಿನ್ನಿಗೆ.
ಹ್ಞೂ. ಹ್ಞೂ. ಆಮೇಲೆ ಮನೆಯಲ್ಲಿ?
ಆಮೇಲೆ ಮನೆಯಲ್ಲಿ ಪ್ಲಾಸ್ಟಿಕ್ ಎಲ್ಲ ಇದ್ದರೆ ಒಲೆಗೆ ಹಾಕೋದು, ಇಲ್ಲಾಂದರೆ ಡಸ್ಟ್ಬಿನ್ನಿಗೆ ಹಾಕ್ತೀನಿ.
ಹ್ಞೂ. ಒಲೆಗೆ ಹಾಕಬಾರ್ದಲ್ವಾ ನಿಜವಾಗಿ?
ಹ್ಞೂ
ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಹಾನಿಕಾರಕ ಅಲ್ವಾ?
ಹಾಂ
ಹ್ಞೂ. ಅದನ್ನು ಮರುಬಳಕೆಗೆ ಉಪಯುಕ್ತವಾಗುವಂಥ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು.
ಹಾಂ ಹಾಂ
ಹಸಿ ಕಸ ಮತ್ತು ಒಣ ಕಸವನ್ನು ಬೇರೆ ಬೇರೆ ಮಾಡಬೇಕು ಅಲ್ವಾ?
ಹಾಂ, ಮಾಡ್ತೀನಿ.
ಮಾಡ್ತೀಯಾ? ಹ್ಞೂ. ಆಮೇಲೆ ಹಸಿ ಕಸವನ್ನು ಏನು ಮಾಡ್ತೀಯಾ? ಈ ತರಕಾರಿ ಎಲ್ಲ ಇರ್ತದಲ್ಲ, ವೇಸ್ಟ್ ಇರ್ತದೆ, ಹ್ಞೂ, ಅದನ್ನೆಲ್ಲ ಏನು ಮಾಡ್ತೀಯಾ?
ಹ್ಞೂ ಹ್ಞೂ. ನಾನೊಂದು ಹಸಿ ಕಸ ಒಣ ಕಸ ಹಂಗೆ ಒಂದು ಇದು ಮಾಡ್ಕೊಂಡಿದ್ದೀನಿ ಬುಟ್ಟಿ.
ಹ್ಞೂ.
ಅದಕ್ಕೆ ತರಕಾರಿ ಏನಾದರೂ ಇದ್ದರೆ ಅದಕ್ಕೆ ಹಾಕ್ತೀನಿ.
ಹ್ಞೂ. ಹ್ಞೂ.
ಪೇಪರ್, ಜ್ಯೂಸ್ ಬಾಟಲ್ ಎಲ್ಲ ಇದ್ದರೆ ಈ ಕಡೆ.
ಹ್ಞೂ. ಇನ್ನೊಂದು ಕಸದ ಬುಟ್ಟಿಗೆ ಹಾಕ್ತೀಯಾ? ಅದನ್ನೇನು ಮಾಡ್ತೀಯಾ ಮತ್ತೆ?
ಅದನ್ನು ತಗೊಂಡೋಗಿ ಗಾಡಿ ಬರ್ತದೆ, ಅದಕ್ಕೆ ಹಾಕ್ತೀನಿ.
ಗಾಡಿ ಬರ್ತದ ನಿಮ್ಮಲ್ಲಿ? ಒಲೆಗೆ ಹಾಕಬಾರ್ದಲ್ವಾ?
ಹಾಂ ಹಾಂ.
ಕಸದ ಗಾಡಿಗೆ ಹಾಕಬೇಕು. ಆಮೇಲೆ ಹಸಿ ಕಸವನ್ನು ಏನು ಮಾಡ್ತೀಯಾ?
ಹಸಿ ಕಸನ ಇಲ್ಲ.
ಅದನ್ನು ಗಾಡಿಗೆ ಹಾಕ್ತೀಯಾ? ಗಿಡಗಳಿದೆಯಾ ನಿಮ್ಮ ಮನೆಯಲ್ಲಿ?
ಹಾಂ,
ಏನಿದೆ? ಹೂ ಗಿಡ ಇದೆಯಾ ಅಲ್ಲ ತರಕಾರಿ ಗಿಡ ಇದೆಯಾ?
ಹೂ ಗಿಡ ಇದೆ.
ಹೂ ಗಿಡ ಇದೆ, ಅದಕ್ಕೆ ಹಾಕ್ತೀಯಾ?
ಹಾಂ.
ಹ್ಞೂ, ಒಳ್ಳೇದಲ್ವಾ?
ಹಾಂ
ಗೊಬ್ಬರ ಆಗ್ತದಲ್ವಾ ಹಸಿ ಕಸದಿಂದ?
ಹಾಂ.
ಹ್ಞೂ.
ನಾವು ಬದನೆಕಾಯಿ ಗಿಡ ಹಾಕಿದ್ದೀವಿ, ಬದನೆಕಾಯಿ ಬಂದುಂಟು.
ಹ್ಮ್. ಹ್ಮ್.
ಮೆಣಸಿನ್ಕಾಯಿ ಗಿಡನೂ ಹಾಕಿದ್ದೀವಿ.
ಹ್ಮ್.
ಈಗ ಮಾವಿನಕಾಯಿ ಗಿಡ ಹಾಕಿದ್ದೀವಿ.
ಅದೆಲ್ಲ ಹಸಿ ಕಸನ ಅದಕ್ಕೆ ಹಾಕಿದರೆ ಅದು ಗೊಬ್ಬರ ಆಗ್ತದೆ ಅಲ್ವಾ?
ಹಾಂ.
ಹಾಂ, ಒಳ್ಳೆ ಕಾಯಿ ಸಿಗ್ತದೆ ನಿಮಗೆ, ಬದನೆಕಾಯಿ ಸಿಗ್ತದೆ, ಮೆಣಸಿನ್ಕಾಯಿ ಸಿಗ್ತದೆ ಅಲ್ವಾ?
ಹಾಂ. ಹಾಂ.
ಆಮೇಲೆ ತರಕಾರಿ ಬಗ್ಗೆ ಆಯಿತು. ಇನ್ನು ಹೂಗಿಡ ಏನಾದರೂ ಇದೆಯಾ ಮನೆಯಲ್ಲಿ?
ಹೂ ಗಿಡ ಇದೆ.
ಇದೆಯಾ? ಏನೆಲ್ಲ ಇದೆ?
ಸೇವಂತಿಗೆ, ಮಲ್ಲಿಗೆ ಉಂಟು, ಮತ್ತು ಗುಲಾಬಿ, ಚೆಂಡು ಹೂವು, ಡೇಲಿಯಾ.
ಹಾಂ. ಹ್ಞೂ. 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 ಡೇಲಿಯಾ ಇದೆ. ತುಂಬ ಕಲರ್ ಇದೆಯಾ?
ಹಾಂ, ತುಂಬ ಕಲರ್ಸ್ ಇದೆ.
ಬಣ್ಣ ಬಣ್ಣದ ಹೂಗಳು.
ಹಾಂ.
ಅದಕ್ಕೇನು ಈ ಹಸಿ ಕಸ ಗೊಬ್ಬರ ಆಗುತ್ತೆ ಅಲ್ವಾ?
ಹಾಂ. ಹಾಂ.
ಚಂದ ಹೂ ಬಿಡುತ್ತಲ್ವಾ?
ಹಾಂ.
ಅದೆಲ್ಲ ಕೆಲಸ ಮಾಡ್ತೀಯಾ ನೀನು?
ಹಾಂ.
ತರಕಾರಿದು ಕೆಲಸ ಮತ್ತು ಆಮೇಲೆ ಹೂ ಗಿಡಗಳ ಕೆಲಸ ಎಲ್ಲ ಮಾಡ್ತೀಯಾ?
ಹಾಂ. ಹಾಂ.
ಅದರದ್ದು ಕಚ್ಚಡ ತೆಗಿತೀಯಾ?
ಹಾಂ, ಕಚ್ಚಡನ.
ಕಳೆ ತೆಗಿತೀಯಾ?
ಹಾಂ.
ಮತ್ತು ನೀರು ಹಾಕ್ತೀಯಾ ಅದಕ್ಕೆ?
ಹಾಂ.
ಅದೆಲ್ಲ ಎಷ್ಟೊತ್ತಿಗೆ ಮಾಡ್ತೀಯಾ?
ಅದೆಲ್ಲ ಬೇಗ ಮಾಡ್ತೀನಿ.
ಬೆಳಿಗ್ಗೆ ಮಾಡ್ತೀಯಾ, ಸಂಜೆ ಮಾಡ್ತೀಯಾ?
ಬೆಳಿಗ್ಗೆನೇ ಮಾಡ್ತೀನಿ.
ಬೆಳಿಗ್ಗೆ ಮಾಡ್ತೀಯಾ.
ಹ್ಞೂ.
ಆಮೇಲೆ ಎಷ್ಟೊತ್ತಿಗೆ ಮಲಗ್ತೀಯಾ?
ಊಟ ಆದ ಮೇಲೆ ಹಾಲು ಕುಡಿದು ಮಲಗ್ತೀನಿ.
ಮಲಗ್ತೀಯಾ? 10 ಗಂಟೆಗೆಲ್ಲ ಮಲಗ್ತೀಯಾ?
ಹಾಂ.
ಚೆನ್ನಾಗಿ ನಿದ್ರೆ ಮಾಡ್ತೀಯಾ?
ಹ್ಞೂ.
ಆಮೇಲೆ ಈಗ ಶಾಲೆಯಲ್ಲಿ ಆಟೋಟಗಳ ಬಗ್ಗೆ ಯಾವ ರೀತಿ ಆಸಕ್ತಿ ವಹಿಸ್ತಾರೆ ನಿಮ್ಮ ಟೀಚರ್ಸ್? ಆಟಗಳನ್ನೆಲ್ಲ ಕಲಿಸೋದಿಲ್ವಾ? ಆಟ ಆಡಲಿಕ್ಕೆ ಬಿಡೋದಿಲ್ವಾ?
ಹಾಂ. ಹಾಂ.
PT teacher ಇದ್ದಾರೆ ಅಂತ ಹೇಳಿದೆ.
ಹಾಂ.
ಏನೆಲ್ಲ ಆಟಗಳನ್ನ ಆಡಿಸ್ತಾರೆ?
ನಮಗೆ kho kho, kabaddi, volleyball, throwball, football ಮತ್ತು ಹಾಕಿ, ಕ್ರಿಕೆಟ್ ಅಷ್ಟೆ.
ಹ್ಞೂ. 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 ನಿಂಗೆ ಯಾವ್ದು ಇಷ್ಟ ಆಟಗಳಲ್ಲಿ?
ನನಗೆ ಆಟಗಳಲ್ಲಿ ಕಬಡ್ಡಿ, Throwball, volleyball, ಕ್ರಿಕೆಟ್.
ಹ್ಞೂ. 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 ಮನೇಲಿ ಬಂದು ಆಟ ಆಡೋದಿಲ್ವಾ ನೀನು?
ಮನೇಲಿ ನಾನೊಬ್ಬನೇ.
ಆಡಲ್ಲ.
ಆಡಲ್ಲ.
ಹ್ಞೂ. ಹ್ಞೂ. ಚಿತ್ರಗಳನ್ನೆಲ್ಲ ಬಿಡಿಸ್ತೀಯಾ?
ಚಿತ್ರಗಳನ್ನು ಬಿಡಿಸ್ತೀನಿ.
ಚಿತ್ರಕಲೆ ಇಷ್ಟ ನನಗೆ.
ಹಾಂ.
ಏನೆಲ್ಲ ಚಿತ್ರಗಳನ್ನ ಬಿಡಿಸ್ತೀಯಾ?
ನಾನು ಹಸಿ ಕಸ, ಒಣ ಕಸ ಅದೆಲ್ಲ ಬಿಡಿಸ್ತೀನಿ.
ಹ್ಞೂ.
ಮತ್ತು ಮರ, ಗಿಡ, ಪ್ರಾಣಿ ಪಕ್ಷಿಗಳು ಅದೆಲ್ಲ ಬಿಡಿಸ್ತೀನಿ.
ಹ್ಞೂ. ಶಾಲೆಯಲ್ಲಿ ನೀನು ಆಟೋಟಗಳಲ್ಲೆಲ್ಲ ಭಾಗವಹಿಸ್ತೀಯಲ್ವಾ?
ಹಾಂ.
ನೀನು ಬೇರೆ ಶಾಲೆಗೆ ಸ್ಪರ್ಧೆಗಳಿಗೆಲ್ಲಾದರೂ ಹೋಗ್ತೀಯಾ?
ಇಲ್ಲ, ಹೋಗಲ್ಲ.
ಹೋಗಲ್ಲ. ಪ್ರತಿಭಾ ಕಾರಂಜಿಯಲ್ಲೆಲ್ಲ ಭಾಗವಹಿಸೋದಿಲ್ವಾ ನೀನು?
ಭಾಗವಹಿಸ್ತೀನಿ.
ಯಾವುದ್ರಲ್ಲೆಲ್ಲ ಭಾಗವಹಿಸ್ತೀಯಾ?
ನಾನು ಹಾಡು ಹೇಳೋಕ್ಕೆ, ಇನ್ನೊಂದು ಕತೆ ಅಷ್ಟೆ.
ಹಾಂ. ಹ್ಞೂ. ಹಾಡೆಲ್ಲ ಹೇಳ್ತೀನಿ ಅಂತ ಹೇಳಿದೆ, ಆದರೆ ಇವತ್ತು ಹೇಳಲೇ ಇಲ್ವಲ್ಲ, ನೆನಪಿಲ್ಲ ಅಂತ ಹೇಳ್ತಾ ಇದೀಯಾ? ಇನ್ನೊಮ್ಮೆ ಹೇಳ್ತೀಯ ಅಲ್ವಾ?
ಹಾಂ, ಹೇಳ್ತೀನಿ.
ನೀನು ಈಗ ಸ್ಪರ್ಧೆಗಳಿಗೆ ಹೋಗಿ ಬಹುಮಾನಗಳನ್ನ ತಗೊಂಡಿದ್ಯಾ?
ಹಾಂ, ತಗೊಂಡಿದ್ದೀನಿ.
ಯಾವಾಗ, ಎಲ್ಲಿ?
ಅದು ಮಕ್ಕಳ ದಿನಾಚರಣೆ ಇತ್ತಲ್ಲ, ಆವಾಗ ಮೆಡಲ್ ತಗೊಂಡಿದ್ದೆ.
ಯಾವಾಗದು ಮಕ್ಕಳ ದಿನಾಚರಣೆ?
ಮಕ್ಕಳ ದಿನಾಚರಣೆ ಹಿಂದೆದು.
ಅಂದರೆ ಯಾವಾಗ ಮಕ್ಕಳ ದಿನಾಚರಣೆ ಯಾವಾಗ ಆಗುತ್ತೆ?
ಗೊತ್ತಿಲ್ಲ.
ಗೊತ್ತಿಲ್ವಾ? ನವೆಂಬರ್ 14 ಅಲ್ವಾ? ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಅಂತ ಹೇಳಿ ಆಚರಿಸಬೇಕು ಅಂತ ಹೇಳಿ ಕರೆ ನೀಡಿದ್ದಕ್ಕೆ ಮಕ್ಕಳ ದಿನಾಚರಣೆಯನ್ನು ಪ್ರತಿ ವರ್ಷ ನವೆಂಬರ್ 14ಕ್ಕೆ ಆಚರಿಸಲಾಗ್ತದಲ್ವಾ?
ಹಾಂ. ಹಾಂ.
ನೆಹರು ಅವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅಲ್ವಾ?
ಹಾಂ.
ಚಾಚಾ ನೆಹರು ಅಂತಲೇ ಅವ್ರನ್ನ ಕರೆಯೋದು ಅಲ್ವಾ?
ಹಾಂ, ಹೌದು.
ಮಕ್ಕಳ ಪ್ರೀತಿಯ ಹೆಸರು ಅದು.
ನೆನ್ಪಿಟ್ಕೋಬೇಕಲ್ವಾ ತಾರೀಕುಗಳನ್ನೆಲ್ಲ? ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವಾಗ ಆಚರಿಸ್ತಾರೆ?
ಸ್ವಾತಂತ್ರ್ಯ ದಿನಾಚರಣೆಯನ್ನು
ಆಗಸ್ಟ್ 15 ಅಲ್ವಾ?
ಆಗಸ್ಟ್.
ಆಮೇಲೆ ಗಣರಾಜ್ಯೋತ್ಸವನ ಯಾವಾಗ ಆಚರಿಸ್ತಾರೆ?
ಗಣರಾಜ್ಯೋತ್ಸವವನ್ನು
ನೆನಪಿಲ್ವಾ? ಜನವರಿ 26ಕ್ಕೆ ಅಲ್ವಾ? ಅದೆಲ್ಲ ನೆನ್ಪಿಟ್ಕೋಬೇಕಲ್ವಾ? ನಮ್ಮ ರಾಷ್ಟ್ರೀಯ ದಿನಾಚರಣೆಗಳು ಅದೆಲ್ಲ ಅಲ್ವಾ? ಅದನ್ನು ಯಾವತ್ತೂ ನಾವು ಮರಿಬಾರ್ದು ಅಲ್ವಾ? ಮರೆಯೋದಿಲ್ಲ ಅಲ್ವಾ ಇನ್ನು?
ಎಲ್ಲ ಮರಿ.
ಆಮೇಲೆ ಈಗ ನೀನು ಆಟೋಟಗಳಲ್ಲೆಲ್ಲ ಆಸಕ್ತಿ ಇದೆ, ಆಮೇಲೆ ಹಾಡಿನಲ್ಲಿ ಆಸಕ್ತಿ ಇದೆ, ಚಿತ್ರಕಲೆಯಲ್ಲಿ ಆಸಕ್ತಿ ಇದೆ ಅಂತೆಲ್ಲ ಹೇಳಿದೆ. ಈಗ ನಿಮ್ಮಲ್ಲಿ ಯಾವುದಾದ್ರೂ ಪ್ರಾಣಿಗಳಿದೆಯಾ, ಸಾಕು ಪ್ರಾಣಿಗಳು? ಏನಿವೆ?
ನಾಯಿ ಇದೆ.
ನಾಯಿ ಇದೆ. ಎಷ್ಟಿದೆ?
ನಾಯೊಂದು.
ಒಂದು. ಏನು ಹೆಸರು ನಾಯಿದು?
ನಾಯಿದು ಎರಡು ಹೆಸರುಂಟು.
ಏನು?
ಒಂದು ಸ್ವೀಟಿ, ಇನ್ನೊಂದು ಟಾಮಿ.
ಯಾರು ಸ್ವೀಟಿ ಅಂತ ಕರೆಯೋದು, ಯಾರು ಟಾಮಿ ಅಂತ ಕರೆಯೋದು?
ನಾನು ಎರಡು ಹೆಸರು ಕರಿತೀನಿ.
ಹಾಂ,
ನಾನು ಜಾಸ್ತಿ ಸ್ವೀಟ್ ಅಂತಲೇ ಕರೆಯೋದು.
ಹೌದಾ?
ಒಂದೊಂದು ಸಲ ಟಾಮಿ.
ನೀನು ನಾಯಿ ಜೊತೆ ಹೇಗೆ ನಿನ್ನ ಸಮಯವನ್ನು ಹೊಂದಿಸ್ಕೊಳ್ತೀಯಾ? ಯಾವ ರೀತಿ ಅದ್ರ ಜೊತೆ ಆಟ ಆಡ್ತೀಯಾ ಅಲ್ಲ ಏನು ಮಾಡ್ತೀಯಾ?
ನಾನು ಮೂಳೆ ಬಿಸಾಡ್ತೀನಿ.
ಹಾಂ
ಅದನ್ನ ನಾನು ನಾಯಿ ನಮ್ಮ ಟಾಮಿ ಓಡ್ತಾ ಇರ್ತೀವಿ.
ಹ್ಞೂ
ಓಡಿ ಯಾರು ಫಸ್ಟ್ ತಗೊಳ್ತಾರೋ ಹಂಗೆ ಆಟ ಆಡಿಸ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮೂಳೆನ ಮತ್ತೆ ನಿಂತ್ಕೊಂಡು ಹಿಂಗೆಲ್ಲ ಮಾಡ್ತೀನಿ.
ಹ್ಞೂ ನಾಯಿ ನಿನ್ನ ಸ್ನೇಹಿತ ಹಾಗಿದ್ರೆ ಟಾಮಿ. ಆಮೇಲೆ?
ಆಮೇಲೆ ಮನೇಲಿ ಯಾರಾದರೂ ಇರಲ್ಲ, ಅವಾಗ ನಾನು ಟಾಮಿ ಆಟ ಆಡ್ಕೊಂಡಿರ್ತೀವಿ.
ಹ್ಞೂ ಅದಕ್ಕೆ ತಿನ್ನೋದಕ್ಕೆ ಏನು ಕೊಡ್ತೀಯಾ?
ತಿನ್ನೋದಕ್ಕೆ ಫುಡ್ಸ್.
ಫುಡ್. ಏನು ಫುಡ್ ಕೊಡ್ತೀಯಾ?
ಫುಡ್ ಆಹಾರ ಒಂದೊಂದು ಸಲ ಚಿಕನ್ ಸಾರು, ಮತ್ತು ಇನ್ನೊಂದು ಏನಾದರೂ ಹಬ್ಬದು ಇದಿರ್ತದಲ್ಲ, ಹಬ್ಬದಲ್ಲಿ ಅದು ಊಟ ಎಲ್ಲ ಕೊಡ್ತೀನಿ.
ಆಹಾರ? ಹ್ಞೂ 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 ಹಬ್ಬದಲ್ಲಿ ಮಾತ್ರ ಊಟ ಕೊಡ್ತೀಯಾ? ಬೇರೆ ಸಮಯದಲ್ಲಿ ಊಟ ಕೊಡಲ್ವಾ?
ಇಲ್ಲ, ಕೊಡ್ತೀನಿ.
ಹಾಂ, ಏನು ಕೊಡ್ತೀಯಾ? ಅನ್ನ ಕೊಡ್ತೀಯಾ, ದೋಸೆ ಕೊಡ್ತೀಯಾ, ರೊಟ್ಟಿ ಕೊಡ್ತೀಯಾ, ಏನು ಕೊಡ್ತೀಯಾ?
ಅದಕ್ಕೆ ಇಡ್ಲಿ ಕೊಡ್ತೀನಿ.
ಹಾಂ, ಯಾವಾಗಲೂ ಇಡ್ಲಿ ಇರುತ್ತಾ?
ಮತ್ತು
ಹಾಂ ಹಾಂ, ಹೇಳಲೇ ಇಲ್ಲ ಮತ್ತೆ.
ಇಲ್ಲ, ಅನ್ನ ಸಾಂಬಾರು ಕೊಡ್ತೀನಿ. ಅನ್ನ ಸಾಂಬಾರು ಕೊಡ್ತೀನಿ.
ಚಿಕನ್ ಸಾಂಬಾರು ಮಾತ್ರ ಕೊಟ್ಬಿಟ್ರೆ ಸಾಕು ಅದಕ್ಕೆ?
ಇಲ್ಲ, ಒಂದೊಂದು ಸಲ ಎಗ್ ರೈಸ್ ಹಾಕ್ತೀನಿ.
ಇಲ್ಲ ಅಲ್ವಾ? ಹಾಂ ಹಾಂ, ಈಗ ಎಗ್ ರೈಸ್ ಬಂತು, ಆಗಲೇ ಹೇಳಲೇ ಇಲ್ಲ.
ಚಿಕನ್
ಆಮೇಲೆ?
ಅಷ್ಟು.
ಹಾಂ, ಅದೆಲ್ಲ ಇಷ್ಟಪಟ್ಟು ತಿನ್ನುತ್ತೆ ನಾಯಿ. ಬೆಕ್ಕಿದೆಯಾ? ಬೆಕ್ಕಿದೆಯಾ?
ಬೆಕ್ಕು ಇತ್ತು, ಮೊದಲು ಇತ್ತು, ಅದೆಲ್ಲಿಗೋ ಹೋಯ್ತು.
ಹಾಂ. ಹಸುಗಳಿದೆಯಾ?
ಹಸುಗಳಿಲ್ವ?
ಇಲ್ಲ.
ಇಲ್ಲ.
ನಿನಗೆ ಯಾವ ಪ್ರಾಣಿ ಪಕ್ಷಿಗಳೆಲ್ಲ ತುಂಬ ಇಷ್ಟ ಆಗುತ್ತೆ? ನಿಮ್ಮ ಮನೆ ಹತ್ರ ಪ್ರಾಣಿ ಪಕ್ಷಿಗಳೇನಾದರೂ ಇದೆಯಾ?
ನನಗೆ ತುಂಬ ಇಷ್ಟ ನಾಯಿ, ಬೆಕ್ಕು, ಮತ್ತು ಇನ್ನೊಂದು ಹಸು.
ಹಾಂ ಹ್ಞೂ ಅದು ಬಿಟ್ಟು ಬೇರೆ ಪ್ರಾಣಿ ಪಕ್ಷಿಗಳು, ಕಾಡು ಪ್ರಾಣಿಗಳು, ಪಕ್ಷಿಗಳು?
ಕಾಡು ಪ್ರಾಣಿಗಳು
ಅದು ಸಾಕು ಪ್ರಾಣಿಗಳಲ್ವಾ? ಹ್ಞೂ
ನನಗೆ ತುಂಬ ಇಷ್ಟ ಆನೆ.
ಹ್ಞೂ ಭಯ ಇಲ್ವಾ ಆನೆನ ಕಂಡ್ರೆ?
ಮತ್ತು
ಇಲ್ಲ. ಆನೆನ ತುಂಬ ಇಷ್ಟ.
ಅದೇನು ಅದು ನನಗೆ ತುಂಬ ಇಷ್ಟ.
ಯಾಕೆ ಇಷ್ಟ ನೀನು? ಯಾಕೆ?
ಅದು ನನಗೇನೋ ಗೊತ್ತಿಲ್ಲ, ತುಂಬ ಕಂಡ್ರೆ ಇಷ್ಟ.
ಮೊದಲಿಂದನೂ ಇಷ್ಟ. ಅದು ಬಿಟ್ಟರೆ ಯಾವ್ದಿಷ್ಟ?
ಅದು ಬಿಟ್ಟರೆ ನನಗೆ ಚಿರತೆ.
ಯಾವುದೆಲ್ಲ ಪ್ರಾಣಿಗಳನ್ನ ನೋಡಿದ್ಯಾ, ಪಕ್ಷಿಗಳನ್ನ ನೋಡಿದ್ಯಾ?
ನನಗೆ ಪಕ್ಷಿಯಲ್ಲಿ ಗಿಳಿ ಮತ್ತು ಇದು ಗುಬ್ಬಚ್ಚಿ ಇಷ್ಟ.
ಗುಬ್ಬಚ್ಚಿ. ಬರುತ್ತಾ ನಿಮ್ಮ ಮನೆ ಹತ್ರ ಗುಬ್ಬಚ್ಚಿ?
ಗುಬ್ಬಚ್ಚಿ ಗಿಳಿ ಬರ್ತದೆ.
ಹಾಂ ಹಾಂ.
ಗಿಳಿ ಬಾಳನ್ನು ಎಲ್ಲ ಚಿನ್ನ ಬರ್ತದೆ.
ಆಮೇಲೆ
ನವಿಲು ತುಂಬ ಇಷ್ಟ. ಮತ್ತು ಇನ್ನೊಂದು ಅಳಿಲು. ಅಳಿಲು ಇಷ್ಟ.
ಬರುತ್ತಾ ಮನೆ ಹತ್ರ?
ಹ್ಞೂ.
ಮರಗಳಿದೆಯಾ ಮನೆ ಹತ್ರ?
ಹ್ಞೂ ಹ್ಞೂ.
ಇದೆಯಾ? ಬರುತ್ತೆ, ಯಾವಾಗಲೂ ಬರುತ್ತೆ.
ಹ್ಞೂ ಹ್ಞೂ.
ಇಷ್ಟ ನಿನಗೆ ತುಂಬ.
ಹ್ಞೂ.
ನೀನು ಮತ್ತೆ ಝೂ ಆ ಥರ ಎಲ್ಲ ಹೋಗಿದ್ಯಾ?
ಝೂ
ಹೋಗಲಿಲ್ಲ. ಬೇರೆ ಯಾವ ಪ್ರಾಣಿಗಳನ್ನ ನೋಡಲಿಲ್ಲ ನೀನಾಗಿದ್ರೆ? ಒಂಟೆ, ಜಿರಾಫೆ ಅದೆಲ್ಲ ನೋಡಿದ್ಯಾ?
ಒಂಟೆನೂ
ಎಲ್ಲಿ ಹೋಗಿದ್ಯಾ?
ಮರುಭೂಮಿ ಹೋಗಿಲ್ಲ, ಫೋನಲ್ಲಿ ನೋಡಿದ್ದೀನಿ.
ಮತ್ತೆ ಆಮೇಲೆ ಪ್ರವಾಸ ಎಲ್ಲ ಕರ್ಕೊಂಡು ಹೋಗ್ತಾರಾ ನಿಮ್ಮನ್ನ ಶಾಲೆಯಿಂದ?
ಹ್ಞೂ, ಕರ್ಕೊಂಡೋಗ್ತಾರೆ.
ಎಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ?
ರಾಜ ಸಿಟಿಗೆ ಹೋಗಿದ್ದೀವಿ.
ಪಿಕ್ನಿಕ್.
ಹಾಂ. ಮತ್ತು ಮಂಗಳೂರು. ಇನ್ನೊಂದು ಸಲ 5ನೇ ಕ್ಲಾಸಿಗೆ ಮೈಸೂರು ಅರಮನೆಗೆ ಟೂರ್.
ಮೈಸೂರು ಅರಮನೆ ಮಾತ್ರ ನೋಡಿದ್ದಾ?
ಚಿರತೆ, ಹುಲಿ ಎಲ್ಲ ಇರ್ತದಲ್ಲ.
ಚೆನ್ನಾಗಿತ್ತಾ ಮೈಸೂರಲ್ಲಿ?
ಮೈಸೂರಲ್ಲಿ.
ಝೂ ಅದೇ ಕೇಳಿದ್ದು ನಾನು, ಝೂವಿಗೆ ಹೋಗಿದ್ರಾ ಅಂತ. ಮೃಗಾಲಯಕ್ಕೆ ಹೋಗಿದ್ರಿ, ನೋಡಿದ್ಯಾ ಅಲ್ಲಿ? ಮಂಗಳೂರಲ್ಲಿ ಏನೆಲ್ಲ ನೋಡಿದ್ದು? ಬೀಚ್ ನೋಡಿದ್ಯಾ?
ಬೀಚ್ ನೋಡಿದ್ದೀವಿ.
ಪ್ರವಾಸ ಹೋಗೋದಕ್ಕೆ ನಿಂಗೆ ಇಷ್ಟನಾ?
ನನಗೆ ತುಂಬ ಇಷ್ಟ.
ಇಷ್ಟ. ನಿನಗೆ ಫ್ರೆಂಡ್ಸ್ ತುಂಬ ಜನ ಇದ್ದಾರಾ?
ತುಂಬ ಜನ ಇದ್ದಾರೆ.
ಯಾರೆಲ್ಲ ಇದ್ದಾರೆ?
ಕಾರ್ತಿಕ್, ಪ್ರಶಾಂತ್, ಶ್ರಾವಣ್, ರಕ್ಷಿತ್, ಲೋಹಿತ್, ಇನ್ನೊಂದು ನುಮನಲ್ಲಿ, ದರ್ಶನ್, ಅಕ್ಷಯ್ ಅಷ್ಟೆ ಹುಡುಗರು.
ಹ್ಞೂ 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 ಹ್ಞೂ. ತುಂಬ ಇಷ್ಟದ ಸ್ನೇಹಿತರು ಯಾರು ನಿನಗೆ?
ನನಗೆ ತುಂಬ ಇಷ್ಟ ಕಾರ್ತಿಕ್.
ಯಾಕೆ
ಅವನು ನನ್ನ ಚಡ್ಡಿ ದೋಸ್ತ್.
ಯಾಕೆ?
ನಾನೇನಾದರೂ ಬಿದ್ದರೆ ಬ್ಯಾಂಡೇಜ್ ಎಲ್ಲ ಕೊಡ್ತಾನೆ, ಮತ್ತು ನೋವಿಗೆ ಡೆಟಾಯಿಲ್ ಹಾಕ್ತಾನೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿನಗೆ ಸಹಾಯ ಮಾಡ್ತಾನೆ ಅವನು, ಕಷ್ಟದಲ್ಲಿ ಸಹಾಯ ಮಾಡ್ತಾನೆ.
ಹ್ಞೂ
ಕಷ್ಟದಲ್ಲಿ ಸಹಾಯ ಮಾಡಿದವರು ಸ್ನೇಹಿತರಾಗ್ತಾರೆ ಅಲ್ವಾ?
ಹ್ಞೂ
ಒಟ್ಟಾರೆ ನಿನ್ನ ಸ್ನೇಹಿತರಿಗೆ ನೀನು ಏನು ಹೇಳಲಿಕ್ಕೆ ಇಷ್ಟಪಡ್ತೀಯಾ? ನೀನೀಗ ಆಕಾಶವಾಣಿಯಲ್ಲಿ ಮಾತಾಡ್ತಾ ಇದೀಯಾ, ಏನು ಹೇಳಲಿಕ್ಕೆ ಇಷ್ಟಪಡ್ತೀಯಾ?
ಹ್ಞೂ. ನನ್ನ ಫ್ರೆಂಡ್ಸ್ ಪಂಚಪ್ರಾಣ ನನಗೆ ಅಷ್ಟೆ.
ಹ್ಞೂ ಹ್ಞೂ. ಮತ್ತು ಶಿಕ್ಷಕರು ಕೇಳ್ತಾ ಇರ್ತಾರೆ, ಅಪ್ಪ ಅಮ್ಮ ಕೇಳ್ತಾ ಇರ್ತಾರೆ, ನಿಮ್ಮ ನೆಂಟರು ಕೇಳ್ತಾ ಇರ್ತಾರೆ, ಏನು ಹೇಳ್ತೀಯ ಎಲ್ರಿಗೂ?
ಹಾಂ, ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತೀನಿ.
ಧನ್ಯವಾದ ಹೇಳ್ತೀಯಾ?
ಹಾಂ ಹಾಂ
ಹಾಂ. ಮತ್ತು ನಿನ್ನ ಸ್ನೇಹಿತರೆಲ್ಲರೂ ತುಂಬ ಜನರು ನಿನ್ನಂಥ ಮಕ್ಕಳು ಆಕಾಶವಾಣಿಯಲ್ಲಿ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಾರೆ ಚಿಣ್ಣರಲೋಕ.
ಹ್ಞೂ ಹಾಂ.
ಏನು ಹೇಳ್ತೀಯ ಅವ್ರಿಗೆ?
ಅವರಿಗೆ ತುಂಬ thanks ಅಂತ ಹೇಳ್ತೀನಿ.
ಅವ್ರಿಗೆ thanks ಹೇಳ್ತೀಯಾ?
ಕೇಳಿದ್ದಕ್ಕೆ ತುಂಬ thanks ಅಂತ ಹೇಳ್ತೀನಿ.
Thanks ಅಂತ ಹೇಳ್ತೀಯಾ? ಇನ್ನೊಮ್ಮೆ ಕತೆ ಕವನ ಕಲಿತು ಬಂದು ಹೇಳ್ತೀನಿ ಅಂತ ಹೇಳ್ತೀಯಾ?
ಹಾಂ
ಸರಿ, ಇಷ್ಟೊತ್ತು ನೀನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀಯಾ ಚಿರಂತ್. ಮುಂದೆ ನೀನು ಕೂಡ ಎಲ್ಲರ ಹಾಗೆ ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನ ತೆಗೆದು ಒಳ್ಳೆಯ ಒಂದು ಉದ್ಯೋಗ ಸಿಗುವಂತಾಗಲಿ. ಹಾಗೆ ನಿನ್ನ ಪ್ರತಿಭೆಗಳೇನಿದೆ, ಕವನ ಬರೀತೀಯಾ ಅಂತ ಹೇಳಿದೆ, ಕತೆಗಳನ್ನ ಓದ್ತೀಯಾ, ಬರೀತೀಯಾ, ಹಾಡು ಹೇಳ್ತೀಯಾ. ಮುಂದೆ ತುಂಬ ಹಾಡುಗಳನ್ನ ಕಲ್ತ್ಕೊಂಡು, ಕತೆಗಳನ್ನ ಕಲ್ತ್ಕೊಂಡು, ಕವನಗಳನ್ನ ಬರೆದು, ಹಾಗೆ ಹಾಡುಗಳನ್ನ ಹೇಳಿ ನಿಮ್ಮ ಅಪ್ಪ ಹಾಡ್ತಾರಲ್ವಾ, ಅಮ್ಮ ಹಾಡ್ತಾರಲ್ವಾ, ಅವ್ರ ಥರನೇ ನೀನು ಕೂಡ ಹಾಡುವಂಥ ಒಂದು ಪ್ರತಿಭೆಯನ್ನು ಬೆಳೆಸ್ಕೊಂಡು ಮುಂದೆ ಒಂದು ಒಳ್ಳೆಯ ಹೆಸರನ್ನು ತಗೋಬೋದಲ್ವಾ? ಅಂತ ಒಂದು ಗುರಿ ನಿನ್ನಲ್ಲಿ ಇದೆ ಅಲ್ವಾ? ಅದು ಈಡೇರ್ಲಿ, ನಿನ್ನ ಕನಸುಗಳೆಲ್ಲ ಈಡೇರ್ಲಿ ಅಂತ ಆಕಾಶವಾಣಿ ಪರವಾಗಿ ನಿನಗೆ ಹಾರೈಕೆಗಳು. ಆಯ್ತಾ? ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿನಗೆ ಧನ್ಯವಾದಗಳು. ನಮಸ್ಕಾರ, ಬಾಯ್ ಬಾಯ್.
ನಮಸ್ಕಾರ, ಸಿ you, bye.
ಮಕ್ಕಳೇ, ಇದಾಗಿತ್ತು ಇಂದಿನ ಸಿಂಚನ. ನೀವು ಆಲಿಸಿದ್ರಿ ಬಾಲ ಪ್ರತಿಭೆ ಮಡಿಕೇರಿ ಮೂರ್ನಾಡಿನ ಚಿರಂತ್ MR ಆಡಿದಂಥ ಮಾತುಗಳನ್ನು. ಹಾಗಾದ್ರೆ ಇಲ್ಲಿಗೆ ಇವತ್ತಿನ ಚಿಣ್ಣರ್ ಲೋಕದ ಸಿಂಚನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಮಕ್ಕಳೇ, ಟಾಟಾ, ಬಾಯ್.
ಇದುವರೆಗೆ ಸಿಂಚನ ಕಾರ್ಯಕ್ರಮ ಪ್ರಸಾರವಾಯಿತು. ನಿರ್ವಹಣೆ ಎಂ ಶಕುಂತಲಾ. ಚಿಣ್ಣರಲೋಕ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.